Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಏನಾಗುತ್ತೆ, ಇವತ್ತು ಅಮಾಸಿ ಪೂಜೆ ಅಮಾಸಿ ಪೂಜೆ ತೋರಿಸ್ತೇನೆ ನಿಮಗೆ. ಫ್ರೆಂಡ್ಸ್, ಶೇಂಗಾ ಚಟ್ನಿ ಮಾಡ್ತಾನೆ. ಈಗ ಶೇಂಗಾ ಹುರಿಯಾಗತ್ತೀನಿ ನೋಡಿ ಫ್ರೆಂಡ್ಸ. ನಿಧಾನ ಹುರಿಯಲ್ಲಿ ಹುರ್ಕೋಬೇಕು. ನಿಧಾನ ಹುರಿಯಲ್ಲಿ ಚೆಂದಾಗಿ ಹುರ್ಕೋಬೇಕು. ನೋಡಿ ಫ್ರೆಂಡ್ಸ, ಈಗ ನಿಧಾನ ಹುರಿಯಲ್ಲಿ ಹುರ್ಕೊಂಡೇನಿ. ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ, ಸಾಕು. ಗ್ಯಾಸ್ ಆಫ್ ಮಾಡೀನಿ. ಈಗ ತಣ್ಣಗಾಗಲಿ. ಈಗ ನೋಡಿ ಫ್ರೆಂಡ್ಸ, ತಣ್ಣಗಾದ್ಮೇಲೆ ಇದಕ್ಕೆ ಸಾಮಾನು ಎಲ್ಲ ಸಾಮಾನು ಹಾಕಿ ಚಟ್ನಿ ಮಾಡಿಬಿಡೋಕೆ. ನೋಡಿ ಫ್ರೆಂಡ್ಸ್, ಈಗ ಶೇಂಗಾ ತಣ್ಣಗಾಗ್ಯಾವು. ಈಗ ಎಲ್ಲ ಖಾರ ಅದನ್ನ ಬೆಳ್ಳುಳ್ಳಿ ಎಲ್ಲ ಹಾಕಿ ಈಗ ತಣ್ಣಗಾಗ್ಯಾವು. ಈಗ ಜಾರಿಗೆ ಹಾಕ್ಕೊತೀನಿ. ಜಾರಿಗೆ ಹಾಕ್ಕೊಂಡು ಏನೇನು ಹಾಕ್ತಾನೆ ಅಂತ ತೋರಿಸ್ತೇನೆ ನಿಮ್ಗೆ. ನೋಡಿ ಫ್ರೆಂಡ್ಸ್, ಈಗ ಶೇಂಗಾ ಹಾಕ್ಕೊತೀನಿ. ನಾ ಸಿಪ್ಪಿ ತೆಗಿಯಂಗಿಲ್ಲ, ಯಾಕಂದ್ರೆ ಮಿಜ್ಜಾಗಿಬಿಡ್ತದೆ ಶೇ ಇದು ಶೇಂಗಾ, ಹಾಗಾಗಿ ನಾ ಸಿಪ್ಪಿ ತೆಗಿಯಂಗಿಲ್ಲ. ಕರಿಬೇವು ಹಾಕ್ತೀನಿ, ಒಂದು ಐದಾರು ಹೆಸರು ಹಾಕೊಂಡೀನಿ ಕರಿಬೇವು. ಆಮೇಲೆ ಬೆಳ್ಳುಳ್ಳಿ, ಸಾಲ್ಟ್, ಖಾರ ಹಾಕ್ತೀನಿ ಒಂದು ಕಪ್, ಜೀರಿಗೆ ಎರಡು ಸ್ಪೂನಷ್ಟು ಬೆಲ್ಲ. ಈಗ ಜೀರಿಗೆ ಹಾಕ್ತೀನಿ ಒಂದು ಸ್ಪೂನು, ಆಮೇಲೆ ಬೆಲ್ಲ, ಸಾಲ್ಟ್, ಆಮೇಲೆ ಒಂದು ಕಪ್ ಖಾರ. ಈಗ ಮಿಕ್ಸಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಈಗ ಚಟ್ನಿ ರೆಡಿ.
ನೋಡಿ ಫ್ರೆಂಡ್ಸ್, ಬಾಲಿಗೆ ಹಾಕಾಕತ್ತೀನಿ. ನೋಡಿ, ಗಮ್ ಅಂತ ಸ್ಮೆಲ್ ಅಂತ ಚೆನ್ನಾಗಿ ಬರತೈತಿ. ಒಂದ್ಸರಿ ಮಿಕ್ಸ್ ಮಾಡಿ ತಣ್ಣಗಾದ್ಮೇಲೆ ಡಬ್ಬಕ್ಕೆ ಹಾಕಿಬಿಡ್ತೀನಿ. ಸಂಜೆ ಆರೂವರೆ ಏಳು ಆಯ್ತು. ಈಗ ಚಾ ತೊಗೊಂಡು ಬಂದು
ಮಚ್ಚ.
ನೋಡಿ ಫ್ರೆಂಡ್ಸ್, ಚಟ್ನಿ ರೆಡಿ, ಶೇಂಗಾ ಚಟ್ನಿ. ನೋಡಿ ಫ್ರೆಂಡ್ಸ್, ಚಟ್ನಿ ರೆಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.